ಯಾರೇ ಬರಲೆಂದು ನಗುತ್ತಿದೆ ನೋಡು ಪರಿಚಯ ಪರಿಧಿ.
Welcome to Minuguthare YouTube channel. ನಾವು ಇವತ್ತು ಕಟೀಲು ದುರ್ಗಾ ಪರಮೇಶ್ವರಿಗೆ ಬಂದಿದ್ದೀವಿ. ಸೊ ಇವತ್ತು ನಾವು ಮಂಗಳೂರು ಕೊರಗಜ್ಜ ಟ್ರಿಪ್ಪು ಎಲ್ಲೆಲ್ಲಿ ಹೋಗ್ತೀವಿ ಅಂತ ಈ ಬ್ಲಾಗಲ್ಲಿ ತೋರಿಸ್ತೀನಿ. Keep watching. ಇವಾಗ ಕುತ್ತೂರು ಮೂಲಸ್ಥಾನ, ಕೊರಗಜ್ಜನ ಮೂಲಸ್ಥಾನ ಆದಿಸ್ಥಳ ನೋಡಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಜೊತೆ ಇದ್ದಾರೆ ಸುಮಾ ರವಿ ಅವರು. ಎಲ್ಲಿರುವೆ ಮನವ ಕಾಡುವ Koragajja, ಚಕ್ಲಿಲಿ ಬಾಟ್ಲಿಲಿ ಚಕ್ಲಿಲಿ ಎಲ್ಲು ನೀವೇ.
Oh my god.
ನೋಡಿ, ನಾವು ಕೊರಗಜ್ಜನ್ ಬಂದಿದ್ದೀವಿ, ಕೊರಗಜ್ಜ ಟೆಂಪಲ್.
ಬೇಕಾಗಿ ಎಲ್ರಿಗೂ ಅವ್ರು ಕೊಡ್ಲಿಕ್ಕೆ ಹೋಗುದಿಲ್ಲ. ಹಾಗೆ.
ನೋಡಿ ಬಾಟಲ್, ನಾವು ಕೊರಗಜ್ಜಂಗೆ Bottle ಕೊಡ್ತಾ ಇದ್ದೀವಿ.
Oh my god.
ಆಮೇಲೆ ಚಕ್ಲಿ ಚಕ್ಲಿ ಕೊಡ್ತಾ ಇದ್ದೀವಿ.
ಅಲ್ಲ, ಕಡಿಮೆ ಮಾಡ್ರಿ.
ಆಮೇಲೆ ಬೀಡ ಕೊಡ್ತಾ ಇದ್ದೀವಿ. ಕೊರಗಜ್ಜನ ಫೇವರೇಟ್ ಎಲ್ಲವನ್ನು ಕೊಡುತ್ತಿದ್ದೇವೆ. Kadri Manjunatha Swamy temple. Hi friends, ನಾವು ಬಂದಿದ್ದೀವಿ ಪಣಂಬೂರ್ ಬೀಚ್ಗೆ ನಮ್ಮ ಫ್ರೆಂಡ್ ಜೊತೆ. Panambur beach sky
Let's go.
What?
diving. ಏ Panambur sky diving dining sky dining India's first adventure sky ride.
What?
Let's go.
ಸಾಗಿದೆ ಸಾಗಿದೆ.
ಆಹಾ,
ಹೇಗಿದೆ?
ಚೆನ್ನಾಗಿದೆ, ಸೂಪರ್.
ಸೂಪರಾ? ಎಂಜಾಯಾ?
Yes?
Enjoy, enjoy.
ಏ
Sky dining experience ಆದಮೇಲೆ ನಾವು ಅಲ್ಲಿ ಸ್ಕೈ ಡೈನಿಂಗ್ ಎಕ್ಸ್ಪೀರಿಯನ್ಸ್ನ ರಿವ್ಯೂನ ನೋಟ್ ಮಾಡಿ ಬಂದ್ವಿ.
ಕಡಲೆ ಬೀಚ್, ವಾವ್! ಕಡಲ ತೀರ ಪಣಂಬೂರ್ ಬೀಚ್ಗೆ ನಾವು
ಪಣಂಬೂರ್ನ ಫ್ಲೋಟಿಂಗ್ ಬೀಚ್ನ ಒಂದು ಒಂದು ವಾಕ್ ಮಾಡ್ಕೊಂಡು ಹೋದ್ವಿ Early morning.
ಶುಭೋದಯ ಕಡಲ ತೀರದ ಜನರಿಗೆ. Oh my goodness!
ತುಂಬ ಬ್ಯೂಟಿಫುಲ್ ಆಗಿತ್ತು. ಆ ಸಮುದ್ರದ ಅಲೆಗಳು, ಆ ಫ್ಲೋಟಿಂಗ್ ಆಗ್ತಾ ಇರೋದು, ಅದರಲ್ಲಿ ನಾವು ಒಳ್ಳೆ ಸನ್ರೈಸ್ ಆಗದ ಆಗೋ ಟೈಮ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
Oh my goodness! ಬಿಸಿಲಿಗೆ ಬಾಡಿದ ಹೂವಂತೆ. ಫ್ಲೋಟಿಂಗ್ ಬೀಚ್, ಫ್ಲೋಟಿಂಗ್ ಬೀಚಲ್ಲಿ ಇದ್ದೀವಿ. ಫ್ಲೋಟಿಂಗ್ ಬೀಚ್ ಪಣಂಬೂರ್. ಜಕೋಸಿಲಿ ಹೋಗ್ತಾ ಇದ್ದೀನಿ, ರೈಡಿಂಗ್. ಏ
Oh my god.
sky dining ನೂರ ನಲವತ್ತು ಅಡಿ ಎತ್ತರದಲ್ಲಿ ನಾವು ಇದ್ವಿ. ಸೊ ಸ್ಕೈ ಡೈನಿಂಗ್ ಮತ್ತೆ ಕೆಳಗಡೆ ಬರಬೇಕಾದ್ರೆ ಹೇಗಿರುತ್ತೆ ಅಂತ ಒಂದು ವ್ಯೂನ ತೋರಿಸ್ತಾ ಇದ್ದೀನಿ.
ಕಡಲನು ದೊಡ್ಡದು ವ್ಯವಸ್ಥೆ. ಕಡಲನ್ನು ಕಾಣೋ ಹೊರಟಿರು.